ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವಾಗ ಜಸ್ಟ್ ಎದ್ದೆ. ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡ ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ. ಸ್ವಲ್ಪ ನೆಗಡಿ ಆಗುವ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದ್ದಾವ, ಧ್ವನಿ ಚೇಂಜ್ ಆಗಿದೆ. <laughs> ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ. ಸಿಸ್ಟಮ್ ಸ್ಟಾರ್ಟ್ ಆಗ್ತಿದೆ. ಏನಮ್ಮ ಕರಿತಿದ್ದಾರ? ಹೋಗ್ಬರೋಣ. ಬ್ರೇಕ್ಫಾಸ್ಟ್ ಕೊಡೋಕೆ ಕರೆದಿದ್ದಾರೆ. ನಥಿಂಗ್ ಸ್ಪೆಷಲ್, ಅವಲಕ್ಕಿ. ಬ್ರೇಕ್ಫಾಸ್ಟ್ ಮಾಡಿದ ಅದನ್ನ ಅಟೆಂಡ್ ಆಗ್ತೇನೆ. ಟಿಫಿನ್ ಮಾಡ್ಕೊಂಡೆ ಟೀ ಕುಡಿತಾ ಇದ್ದೆ. ನಿನ್ನೆ ಒಂದು ಲಾಗ್ ಎಡಿಟಿಂಗ್ ಪೆಂಡಿಂಗ್ ಇತ್ತು. ಯಾಕಪ್ಪ ಅಂತಂದ್ರೆ ಕೆಲವೊಂದು ಟೆಕ್ನಿಕಲ್ ಇಶ್ಯೂ ಆಗಿತ್ತು. ನಿನ್ನೆ ಫ್ರೆಂಡ್ ಜೊತೆ ಆಚೆ ಕಡೆ ಹೋದಾಗ ಕೆಲವೊಂದು ಸಮಸ್ಯೆಗಳಾಗಿತ್ತು. ಅದನ್ನ ಫೈನ್ ಟ್ಯೂನ್ ಮಾಡಿಕೊಂಡು ಪ್ರಾಪರ್ ಸೀಕ್ವೆನ್ಸ್ ಮ್ಯಾಚ್ ಮಾಡಿ, ಅದಾದಮೇಲೆ ಪ್ರಾಪರ್ ಅರೇಂಜ್ಮೆಂಟ್ ಮಾಡಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡೋದ್ರಲ್ಲಿ ಸ್ವಲ್ಪ ನಿನ್ನೆ ಲೇಟ್ ಆಯಿತು. ಅದಕ್ಕೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ that ಇವತ್ತರ ಬೆಳಗ್ಗೆ ನಾವು ಬೇಗನೆ ಎದ್ದ ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಮಾಡಿದಾದಮೇಲೆ ಕೆಲವೊಂದು ತಮ್ನೇಲ್ಸ್ ಆಗಿರ್ಬೋದು, ಅದಾದಮೇಲೆ ಟೈಟಲ್ಸ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ಸ್ ಎಲ್ಲ ಬರೆದು ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಮಾಡಿದ್ದೀವಿ ರೀ.
ಕಂಪ್ಲೀಟ್ ಆಯ್ತು. ಇವಾಗ ಬೆಳಗ್ಗಿಂದ ಮಳೆ ಬರ್ತಾ ಇದೆ. ನಾವು ಆ್ಯಕ್ಚುಲಿ ನಾವು ಸರ್ವಿಸ್ ಸೆಂಟ್ರ್ ಹೋಗ್ಬೇಕು MacBook ತೊಗೊಂಬರಕ್ಕೆ. ಮಳೆ ಬರ್ತಾ ಇರೋ ಕಾರಣ ಆಚೆ ಕಡೆ ಹೋಗೋಕ್ಕಾಗ್ತಾ ಇಲ್ಲ. ಮಳೆ ಸ್ಟಾಪ್ ಆದರೆ ನೆಕ್ಸ್ಟ್ ಶೆಡ್ಯೂಲ್ ಅದೇ ಇದೆ ನಮ್ಮದು. ಅದು ಇವತ್ತು ಕ್ಲಿಯರ್ ಮಾಡಬೇಕು ಎನಿ ಕಂಡೀಷನ್. ಆ್ಯಕ್ಚುಲಿ ನಿನ್ನೆ ಹೋಗ್ಬೇಕಿತ್ತು, ಕೆಲವು ಸಮಸ್ಯೆಗಳಿಂದ ನನ್ನ ಕಡೆಯಿಂದ ಡಿಲೇ ಆಯ್ತು. ಧಾರವಾಡದಿಂದ ಬರೋದು ಮತ್ತು ಅಲ್ಲಿ ಹೋಗೋದು ಟೈಮ್ ಭಾಳ ಕ್ಲೋಸ್ ಇತ್ತು ರೀ. ಅಂತಂತಂದ್ರೆ ನಾನು ಅಲ್ಲಿ ಹೋಗ್ಬೇಕು, ಅಲ್ಲಿ ಶಾಪಲ್ಲಿ ಬಂದಾಗ್ತಿತ್ತು. ಒಂದು ವೇಳೆ ಬಂದಾದ್ರೆ ಪ್ರಾಪರಾಗಿ ನಾವು ಅನಲೈಸ್ ಮಾಡೋಕ್ಕಾಗಂಗಿಲ್ಲ ಅಂಥೇಳಿ ಡೈನಾಮಿಕ್ ಸ್ಟ್ಯಾಟಿಕ್ ಅನಾಲೈಸಿಸ್ ಮಾಡಬೇಕಲ್ರಿ, ಅದಕ್ಕೋಸ್ಕರ ನಾನು ಪೋಸ್ಟ್ಪೋನ್ ಮಾಡಿದ್ದೇನೆ ಇವತ್ತು. ಬಟ್ ಇವತ್ತು ನೋಡಿದ್ರೆ ನಮಗೆ ವೆದರ್ ಕಾಡ್ತಾ ಇದೆ. ನೋಡೋಣ, ಇನ್ನೊಂದು ಕೆಲವು ನಿಮಿಷಗಳು ವೇಟ್ ಮಾಡೋಣ. ವೇಟ್ ಮಾಡಿದಾದ್ಮೇಲೆ ಮುಂದಿನ ತಯಾರಿ ನಡೆಸೋಣ್ರಿ. ತುಂಬ ಹೊತ್ತಿಂದ ನಾವು ವೇಟ್ ಮಾಡ್ತಾನೆ ಇದ್ದೇವೆ, ಮಳೆ ನಿಲ್ತಾನೆ ಇಲ್ಲ, ಕಂಟಿನ್ಯೂಸ್ ಮಳೆ ಬರ್ತಾನೆ ಇದೆ. ಮಳೆಯಲ್ಲೇ ರೈಡ್ ಮಾಡೋದು ಅದೇ ಥರ ಮ್ಯಾಕ್ಬುಕ್ನ ತೊಗೊಂಬರೋದು ಸೇಫ್ ಇರೋಂಗಿಲ್ಲ, ಅದಕ್ಕೋಸ್ಕರ ಅಷ್ಟೆ. ಕಂಟಿನ್ಯೂಸ್ ಬರ್ತಿದೆ ನೋಡ್ರಿ ಮಳೆ ಬೆಳಗ್ಗಿಂದ. ಹಾಗೆ ಒಂದು ಫ್ರೆಂಡ್ಗೆ ವಿಶಸ್ ಮೆಸೇಜ್ ಕಳಿಸ್ಬಿಟ್ರೆ, ಪಾಪ ಅವನೊಂದು ಹೊಸ ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ಒಂದು ಒಳ್ಳೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಿದ್ದಾನೆ. ನಮ್ಮ ಕಡೆಯಿಂದ ಒಂದು ವಿಶಸ್ ಹೇಳ್ಬಿಡೋಣ ಅವ್ರಿಗೆ. ನಿನ್ನೆ ಬೆಟ್ಟಾಗಿದ್ದಾರೆ ಅವರು.
ನಾನು ಫ್ರೆಂಡ್ ಮೀಟ್ ಮಾಡಕ್ ಬಂದಿದೆ ಅಂತ ಹೇಳಿದ್ನಲ್ರಿ. ಫ್ರೆಂಡ್ ಯಾರಲ್ಲ, ಅವ್ರ TV63 channel ಸಂಸ್ಥಾಪಕರು ಮತ್ತು ನಿರ್ದೇಶಕರಾಗಿರುವಂತ ಜಗದೀಶ್ ಅವ್ರ. ಜಗದೀಶ್ ಅವ್ರ ಪರಿಚಯ ಮಾಡಿಸ್ತೀನಿ ಇವಾಗ. ನಮಸ್ತೆ, ಹೇಗಿದ್ರಿ ಜಗಣ? ಅಣ್ಣ, ಹೆಂಗ್ ನಡೀತಿದೆ ವರ್ಕ್ ಎಲ್ಲ? ಅದೇ ರೀತಿಯಾಗಿ ನಮ್ಮ ಪರವಾಗಿ ಹಾಗೆ ನಮ್ಮ ವೀಕ್ಷಕರ ಪರವಾಗಿ ಅವ್ರ ಚಾನಲ್ಗೆ ಶುಭ ಹಾರೈಸೋಣ. ಬರುವ ಮುಂದಿನ ದಿನಗಳಲ್ಲಿ ತುಂಬಾ ಜನಪ್ರಿಯ ಕಾಣ್ಲಿ ಅಂತ.
ಸೆಂಡ್ ಮಾಡಿ ಆಯ್ತಾ. ಮಳೆ ಸ್ಟಾರ್ಟ್ ಆಗಿದೆ. ದರೋರು ಫೋನ್ ಮಾಡಿದ್ರೆ ಹೋಗಿ ಬಂದ್ಬಿಡೋಣ. ಹೆಲ್ಮೆಟ್ ಎಲ್ಲಿದೆ ನಮ್ಮದು? ಬೈಕ್ ಹೆಲ್ಮೆಟ್ ಓ ಸಿಗ್ತಿಲ್ವೇ? ಓಕೆ, ಇಲ್ಲೇ ಇದೆ. Okay, done, this is clear. Laptop bag ಇಲ್ಲೇ ಇದೆ. ಅವ್ರೊಂದು ರೆಸಿಪ್ಟ್ ಕೊಟ್ಟಿದ್ರೆ ಚೆಕ್ ಮಾಡ್ಕೊಂಡ್ಬಿಡೋಣ. ಇದ್ರಲ್ಲಿ ಇಲ್ಲ, ಇಲ್ಲೇ ಇದೆ. No issues. This is done, this is done, this is done. Okay.
ಹೊರಡೋ ಸಮಯ. ನಾವಿವಾಗ on the way to the Vidyanagar ಇದ್ದೇವೆ. ಬೆಳಗ್ಗಿಂದ ಕಂಟಿನ್ಯೂಸ್ ಮಳೆ, ಸಣ್ಣಗ ಮಳೆ ಇರ್ತಿತ್ತ. ಇವಾಗ ಕಂಪ್ಲೀಟ್ ಸ್ಟಾಪ್ ಆಗಿದೆ ನೋಡ್ರಿ. ಬಸ್ ಬರ್ತಾ ಇದೆ ನೋಡ್ರಿ ಈ ಏರಿಯಾದ. ಈ ರೋಡ್ ಮಾತ್ರ ಫುಲ್ ಚಿಲ್ಲಾಗಿದೆ. ಯಾಕಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಗಿಡಗಳ ಅಕ್ಕಪಕ್ಕ ಫುಲ್ ಹಸಿರು, ಬೇರೆ ಕಡೆ ನಮಗೆ ಫೀಲ್ ಆಗುತ್ತೆ ಇಲ್ಲಿ. ಜಸ್ಟ್ ನಾವು ಆ ಮೇನ್ ರೋಡಿಗೆ ಕನೆಕ್ಟ್ ಆದ್ವಿ. ನಮ್ಮ ಅಂಬಾರಿಗೆ ಸ್ವಲ್ಪ ಪೆಟ್ರೋಲ್ ಕಡಿಮೆ ಆಗಿರೋ ತರ ಕಾಣಿಸ್ತಿದೆ. ಪೆಟ್ರೋಲ್ ಹಾಕ್ಸ್ಕೊಂಡ್ ಬರೋಣ್ರಿ. ಇಲ್ಲೇ ಆನ್ the way ಹೋಗ್ತಾ ಇದ್ದೇವೆ. ಅಕ್ಕ 501.
501 ಅಲ್ರಿ?
ಹಾಂ.
ಜೀರೋ ನೋಡ್ರಿ.
ಹಾಂ, ಫೈನಲಿ ಅಂಬಾರಿಗೆ ಪೆಟ್ರೋಲ್ ಹಾಕಿ ಸಹಿತ ಹೊಡೋಣ್ರಿ. ಸ್ವಲ್ಪ ಏರ್ ಚೆಕ್ ಮಾಡಿಸ್ಬಿಡೋಣ. ನಮ್ಮ ಅಂಬಾರಿಗೆ ಏರ್ ಚೆಕ್ ಮಾಡಿಸ್ತಿದ್ದೇವೆ. ಓಕೆ ಅಣ್ಣ, ಮುಂದೊಂದು ಹಾಕ್ಬಿಡ್ರಿ. ನಮ್ಮ ಅಂಬಾರಿಗೆ ಪೆಟ್ರೋಲ್ ಮತ್ತು ಏರ್ ಹಾಕಿಸ್ಕೊಂಡ ಕೊಡ್ತಿದ್ದೇವ್ರಿ. 2 ಗಂಟೆಗೆ ನಾವು ಲೊಕೇಶನ್ ಒಳಗೆ ಇರ್ಬೇಕು. ದರೋರು ಹೇಳಿದ್ವಿ ನಾವು 2 ಗಂಟೆಗೆ ಇರ್ತೇವೆ ಅಂತ ಹೇಳಿ. ಏನೋ ಸಮಸ್ಯೆ ಆಗಿದೆ ನೋಡ್ರಿ ಇಲ್ಲಿ. ಕಾಲೇಜ್ ಬಿಟ್ಟಿದೆ, ಎಲ್ಲ ಸ್ಟೂಡೆಂಟ್ಸು ಮನೆಗೆ ಹೋಗ್ತಿದ್ದಾರೆ ನೋಡ್ರಿ. ಆಲ್ಮೋಸ್ಟ್ ನಾವು ನಿಯರ್ ಟು ಲೊಕೇಶನ್ ಇದ್ದೇವೆ. ಕಾಲೇಜ್ ಬಿಟ್ಟಿರೋ ಕಾರಣ ಈ ಏರಿಯಾದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ನೋಡ್ರಿ. ಈ ಟೈಮಿಗೆ ಸಿಕ್ಕಾಪಟ್ಟೆ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗಿಬಿಟ್ಟಿದೆ ನೋಡ್ರಿ. ಎಷ್ಟು ಜಾಮ್ ಆಗಿದೆ ನೋಡ್ರಿ ಇಲ್ಲಿ. ಜಸ್ಟ್ ನಾವು ಆ ಲೊಕೇಶನ್ಗೆ ಬಂದಾಯ್ತು. ಜಸ್ಟ್ ಒಳಗಡೆ ಬಂದು ನಾವು ಲಾಬಿಯಲ್ಲಿ ವೇಟ್ ಮಾಡ್ತಾ ಇದ್ದೇವೆ. ಫೈನಲಿ ನಮ್ದು MacBook ರೆಡಿ ಆಗಿದೆ, ಕೊಡ್ತಾ ಇದ್ದಾರೆ. ಒಂದ್ಸಲ ಚೆಕ್ ಮಾಡಿ ತೊಗೊಂಡು ಹೋಗೋಣ. ಹಾಗೆ ಒಂದು ದರೂರಿ ಫೋನ್ ಮಾಡೋಣ. ಹಾಂ ದರು ಬಾಯ್ ಅಣ್ಣ, ನಾನು ಲೊಕೇಶನಲ್ಲಿ ಇದ್ದೇನೆ ರೀ. ಎಲ್ಲ ವೆರಿಫೈ ಮಾಡಿದಾರಂತ. ಫೈನಲಿ MacBook ಕೊಟ್ಟಿದ್ದಾರೆ, ಒಂದ್ಸಲ ಚೆಕ್ ಮಾಡಿಬಿಡೋಣ್ರಿ ಎಲ್ಲ.
Finally MacBook ready ಆಗಿದೆ. ಅಣ್ಣವ್ರು ಕೊಟ್ರೆ ಎಲ್ಲ ಚೆಕ್ ಮಾಡಿ ಆಯ್ತಾ. 3-4 ಡೇಸ್ ಡಿಲೇ ಆಯ್ತಾ. ಓಕೆ ರೀ ಇದ್ರು ಹಂಗಂದ್ರೆ ಬರೋರು ಕಾಲ್ ಒಳಗೆ ಇದಾರ. ಓಕೆ ಇದ್ರು, ನಾ ಮನೆಗೆ ಹೋಗಿ ಕನೆಕ್ಟ್ ಆಗ್ತೀನಿ ರೀ ಹಾಗಾದ್ರೆ. ಬಾಯ್ ಇದಾರು. Okay, so thank you so much. Support ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. Thank you so much. Friends, Aman ಅವ್ರು ಸಿಕ್ಕಿದ್ರ. BUB CS complete ಮಾಡಿ ಇವಾಗ ಐರ್ಲೆಂಡಲ್ಲಿ ಸ್ಯಾಪ್ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ತಿದ್ರು. ಅವ್ರದ್ದು MacBook ಇಶ್ಯೂ ಇತ್ತು, ಅದ್ರ ಸಂಬಂಧ ಸರ್ವಿಸ್ ಸೆಂಟರ್ ಬಂದಿದ್ರು. ಇವಾಗ ಪರಿಚಯ ಮಾಡ್ಕೊಂಡ್ವಿ. He's a nice person.
Nice meeting you.
Nice meeting you, Aman.
Take care.
Yeah, sure, definitely. ಐರ್ಲೆಂಡಲ್ಲಿ ಒಂದ್ಸಲ ಸಿಗೋಣ ಅಂತ ಲಾಗ್ ಮಾಡ್ತಾ.
Definitely. You are more than welcome.
Yeah, okay.
See you. Take care.
See you. Yeah, finally ಎಲ್ಲ ರಿಸಾಲ್ವ್ ಆಯ್ತ್ರಿ, ಮನೆಗೆ ಹೊರಡ್ತಿದ್ದೇವೆ. ಸರ್ವಿಸ್ ಸೆಂಟ್ರಲ್ಲಿ ಕೆಲಸ ಮುಗಿಸ್ಕೊಂಡ ನಾವು ಹುಬ್ಳಿ ಹೊರಡ್ರಿ. ಹುಬ್ಳಿಯಲ್ಲಿ ಸ್ವಲ್ಪ ಕೆಲಸ ಇದೆ. ನಾವು ಇವಾಗ on the way to the Hubli ಇದ್ದೇವೆ. ಸ್ವಲ್ಪ ಮಾರ್ಕೆಟಲ್ಲಿ ಕೆಲಸ ಇದೆ ರೀ, ಅಲ್ಲೇ ಮುಗಿಸ್ಕೊಂಡು ಮನೆಗೆ ಹೊರಡೋಣ. ಯಪ್ಪ ಯಪ್ಪ ಯಪ್ಪ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಅಲ್ರಿ ಇಲ್ಲಿ. ಎಕ್ಸಾಕ್ಟ್ಲಿ ನಾವ್ ಇವಾಗ ನಿಯರ್ ಟು ರೈಲ್ವೆ ಸ್ಟೇಷನ್ ಹತ್ರ ಇದೇವ್ರಿ. ಯಾವಾಗ್ಲೂ ಇಷ್ಟು ಟ್ರಾಫಿಕ್ ಇರ್ತೈತೆ ನೋಡ್ರಿ ಇದು CBT ಹೋಗೋ ಲೈನ್. ಫೈನಲಿ ನಾವು ಲೊಕೇಶನ್ಗೆ ಬಂದಾಯ್ತಾ. ಫೈನಲಿ ಬೇಕಾಗಿದ್ದೆಲ್ಲ ಐಟಮ್ಸ್ ತೊಗೊಂಡಾಯ್ತ್ರಿ. ನಾವು ಹೊರಡೋಣ ರೀ ಇಲ್ಲಿಂದ. ಎಕ್ಸಾಕ್ಟ್ಲಿ ನಾವು CBT ಇದ್ದೇವ್ರಿ. ನೋಡ್ರಿ ನಮ್ಮ ಹುಬ್ಬಳ್ಳಿ CBT ಯಾವ ತರ ಇದೆ ಅಂತೇಳಿ. ಅಬ್ಬಬ್ಬಬ್ಬಬ್ಬಬ್ಬ, ಹುಬ್ಬಳ್ಳಿ ಬಂದಿದ್ದೆಲ್ಲ ಅದ್ ಮುಗೀತು ನೋಡ್ರಿಪ್ಪ. ಈ ಟ್ರಾಫಿಕ್ ಒಳಗೆ ಗಾಡಿ ಹೊಡ್ಯಕ್ಕೆ ಬೇಜಾರಾಕೈತಿ. ಆ ಕಡೆ ಸ್ಟ್ರೇಟ್ ಹೋದ್ರ ರೋಡ್ ಕನ್ಸ್ಟ್ರಕ್ಷನ್ ನಡೀತಿದ್ದಾರೆ. ಹಿಂಗ ಹೋಗ್ಬಿಡೋಣ ಇವಾಗ ಲೆಫ್ಟ್ ಸೈಡ್.
ಇವಾಗ ಫ್ಲೈಓವರ್ ಮಾಡಕತ್ತಿಂದ ರೋಡ್ಗಳೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ. ಯಾವ ರೋಡ್ ಹೋಗ್ಬೇಕಂದ್ರೆ ಗೊತ್ತಾಗುತ್ತೆ. ಭಾಳ ದಿವಸ ಆಗೈತೆ, ನಾನು ಈ ಕಡೆ ಬಂದೇ ಇಲ್ಲ. ಚೆಕ್ ಮಾಡಿದ್ರಿ ಒಂದ್ಸಲ. ಇವಾಗ ಜಸ್ಟ್ ನಾವು ಹೊಸೂರ ರೀಚ್ ಆದ್ವಿ. ಇನ್ನೊಂದೇನು ಖುಷಿಯಪ್ಪ ಅಂತಂದ್ರ ಮಳೆ ಇಲ್ಲಪ್ಪ. ಮಳೆ ಇದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗಿರೋದು ಹೋಗಕ್ಕೆ. ಇದೇ ನೋಡ್ರಿ ದೊಡ್ಡ ಸಿಗ್ನಲ್ ಇದೆ ಇಲ್ಲಿ. ಆಲ್ಮೋಸ್ಟ್ ಅಲ್ಲಿ ಹೆವಿ ಜಾಮ್ ಆಗಿರ್ತೈತೆ ಅಲ್ಲಿ. ಅಯ್ಯೋ, ಮಳೆ ಸ್ಟಾರ್ಟ್ ಆಯ್ತಲ್ರಿ. ನಮ್ಮ ಅಂಬಾರಿಗೆ ಆಯಿಲ್ ಚೇಂಜ್ ಮಾಡಿಸ್ಬೇಕಿತ್ತ, ಏನಾಗುತ್ತೋ ಏನೋ. ಇಲ್ಲೇ ಚೆಕ್ ಮಾಡೋಣ್ರಿ, ವರ್ಕ್ಶಾಪ್ ಇದೆ, ಇಲ್ಲೇ ಮಾಡಿಸ್ಬಿಡೋಣ. ಹೇಗಾದ್ರೂ ಹುಬ್ಳಿ ಬಂದಿದ್ದೀವಿ. ಮೇ ಬಿ ಅವ್ರ ಕಡೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಅನ್ಸೈತೆ, I think so. ಮೊದಲೇ ಹೇಳ್ಬೇಕು, ಹೇಳಿಲ್ಲ ನಾವು. ಚೆಕ್ ಮಾಡ್ತಾರಿಲ್ಲ ಗೊತ್ತಿಲ್ಲ, ಒಂದ್ಸಲ ಕೇಳೋಣ್ರಿ. ಆದ್ರೆ ಮಾಡ್ಸೋಣ, ಇಲ್ಲಾಂದ್ರೆ ಹೋಗ್ಬಿಡೋಣ್ರಿ ಹಂಗೆ. ತುಂಬ ದಿನಗಳಿಂದ ನಾವು ನಮ್ಮ ಅಂಬಾರಿದ ಆಯಿಲ್ ಚೇಂಜ್ ಮಾಡಬೇಕಿತ್ತು, ಆಯಿಲ್ ಚೇಂಜ್ ಮಾಡೋಕೆ ಆಗಿರಲಿಲ್ಲ ರೀ. ಇವತ್ತು ಹುಬ್ಳಿಗೆ ಹೋಗಿದ್ವಿ. ಇದ್ರಾಗೆ ಕೆಲಸದಲ್ಲಿ ಕೆಲಸ ಆಗಲಿ ಅಂತ ಮಾಡಿದ್ದೇವೆ. ಬಟ್ 1 ಅವರ್ ವೇಟ್ ಮಾಡ್ಬೇಕು ನೋಡ್ರಿ. ಇಂಜಿನ್ ಬಿಸಿ ಇದೆ ಅಂತ ಇವಾಗ ಚೇಂಜ್ ಮಾಡೋಕೆ ಬರಂಗಿಲ್ಲ ಅಂತಂದ್ರೆ ವೇಟ್ ಮಾಡಿ ಮುಗಿಸ್ಕೊಂಡು ಹೋಗೋಣ್ರಿ. ಆ್ಯಕ್ಚುಲಿ ನಾವು ನವನಗರದಲ್ಲಿ ಫ್ರೆಂಡ್ ಗ್ಯಾರೇಜ್ ಇತ್ತು, ಅಲ್ಲೇ ಮಾಡಿಸ್ಬೇಕಿತ್ತು. ಟ್ರೈನ್ ಮಾಡೋದು ಆಪ್ಷನ್ ಇಲ್ಲ ಇವಾಗ. ಇಂಜಿನ್ ಸಿಕ್ಕಾಪಟ್ಟೆ ಬಿಸಿ ಇರೋ ಕಾರಣ ನಾವು ವೇಟ್ ಮಾಡ್ತಿದ್ದೇವೆ. ಒಂದ್ಸಲ ಆರ್ತಂತಂದ್ರೆ ಅಲ್ಲಿ ಚೇಂಜ್ ಮಾಡ್ಬೋದು. ಅಣ್ಣವ್ರು ವರ್ಕ್ ಮಾಡತ್ತಾರ ನೋಡ್ರಿ ನಮ್ಮ ಗಾಡಿ ಮೇಲೆ ಇವಾಗ. ಅಣ್ಣ, ಹೆಂಗೈತೆ ಆಯಿಲ್ ಕಂಡೀಷನ್?
ಆಯಿಲ್ ಕಂಡೀಷನ್ ಹೋಗಿದೆ.
ಹೋಗೇ ಬಿಟ್ಟೈತೆ, ಏನು ಉಳಿದಿಲ್ಲ?
ಅಂದರೆ ಒಂದು 100 ಕಿಲೋಮೀಟರ್ಸ್
ಹಾಂ,
ರನ್ನಿಂಗ್ ಆದ್ರೆ ಒಂದು 100 ಕಿಲೋಮೀಟರ್ಸ್ ಅಷ್ಟೇ ರನ್ನಿಂಗ್ ಆಗೋದು.
ಹೌದಣ್ಣ,
ಪೂರಾ ಆಯಿಲ್.
ಓಕೆ. ನೋಡ್ರಿ, ಇನ್ನೊಂದು ಏನು ಗ್ರೇಟ್ ಅನ್ಸಿರೋದಂದ್ರೆ ಇವ್ರು ಅಣ್ಣವ್ರು ಬರೀ ಇಂಜಿನ್ ಆಯಿಲ್ ನೋಡಿ ಹೇಳ್ಬಿಟ್ರು ನೋಡ್ರಿ. ಅದು ಇಷ್ಟು ಕಿಲೋಮೀಟ್ರ್ ರನ್ ಆಗೈತಿ, ಇನ್ನೊಂದು 100 ಕಿಲೋಮೀಟ್ರ್ ಏನಾದ್ರು ಜಾಸ್ತಿ ಹೊಡೆದಿದ್ರೆ ಸರ್ ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಕಿದ್ವು ಅಂತ ಹೇಳಿದ್ರೆ. ಬಟ್ ಅವ್ರ ಎಕ್ಸ್ಪೀರಿಯನ್ಸ್ ತಕ್ಕಂಗೆ ಗ್ರೇಟ್ ಅನ್ಬೋದು ಅವ್ರಿಗೆ. ಫೈನಲಿ ಓಲ್ಡ್ ಆಯಿಲ್ನ ತೆಗೆದಾಯ್ತು ರೀ. ಅಣ್ಣವ್ರ ಆಯಿಲ್ ಸ್ಟ್ಯಾಂಡರ್ನ ಕ್ಲೀನ್ ಮಾಡತ್ತಾರೆ, ಸ್ವಲ್ಪ ಹೊಲಸಾಗಿತ್ತದ.
ನೋಡ್ರಿ, ಇದು ಹಾಕ್ಸೋದು ಇವಾಗ. ಆಲ್ಮೋಸ್ಟ್ ಆಯಿಲ್ ಎಲ್ಲ ಚೇಂಜ್ ಮಾಡಿದಾಯ್ತಾ. ಇವಾಗ ಸ್ವಲ್ಪ ಬ್ರೇಕ್ ಟೈಟ್ ಮಾಡ್ಕೊಂಡು ಹೊರಡೋಣ್ರಿ ಅಲ್ಲಿಂದ. ನೋಡ್ರಿ, ಫ್ಯಾನ್ಸಿ ನಂಬರ್ ಬಂದ್ಬಿಟ್ಟೈತಿ, 80008. ಇವಾಗ ಆಯಿಲ್ ಚೇಂಜ್ ಮಾಡಿದ್ದೇವೆ. ಹಂಗೆ ಸ್ವಲ್ಪ ಬ್ರೇಕ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡೋಣ್ರಿ. ಒಂದು ವೇಳೆ ನೀವೇನಾದರೂ ವಿದ್ಯಾನಗರ ಸುತ್ತಮುತ್ತ ಏನಾದರೂ ಇದ್ರೆ, ಬೈಕ್ಸ್ ಏನಾದರೂ ರೆಡಿ ಮಾಡ್ಬೇಕಂದ್ರೆ ಪದ್ಮಾವತಿ ಗ್ಯಾರೇಜಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿರಿ. ಫೈನಲಿ ನಮ್ದು ಅಂಬಾರಿ ರೆಡಿ ಆಯ್ತಾ, ನಾವು ಹೊರಡೋಣ ಇಲ್ಲಿಂದ. ಹೊರಡೋ ಸಮಯ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಗಣಪತಿ ಕಳಿಸ್ತಿದ್ದಾರೆ ನೋಡ್ರಿ, ಅದಕ್ಕೆ ಎಷ್ಟೊಂದು ರಶ್ ಇದೆ ಅಲ್ಲಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಕರಿಯಮ್ಮನ ದೇವಸ್ಥಾನದಲ್ಲಿ ಇವತ್ತು ಫಂಕ್ಷನ್ ಇದೆ, ಆದ ಕಾರಣ ಭಕ್ತಾದಿಗಳ ಅಡುಗೆ ವ್ಯವಸ್ಥೆ ಮಾಡಿದ್ದಾರೆ. ಜಸ್ಟ್ ನಾವು ಮನೆಗೆ ಬಂದಿವ್ರಿ. ಟೈಮ್ ಇವಾಗ 5 ಗಂಟೆ ಆಗಿದೆ. ಫ್ರೆಶ್ ಅಪ್ ಆಗಿ ಊಟ ಮಾಡೋಣ.
ಊಟ ಸ್ಟಾರ್ಟ್ ಮಾಡೋಣ್ರಿ, ಭಾಳ ಲೇಟ್ ಆಯ್ತು ಇವತ್ತು ಊಟ. ಸಾರು ಹಾಕೊಂಡ್ವಿ. ರೊಟ್ಟಿ ಎಲ್ಲ ತಿಂದಾಯ್ತಾ, ರೈಸ್ ಊಟ ಮಾಡೋಣ್ರಿ ಇವಾಗ. ಸೂಪರ್ ಆಗಿದೆ ರೈಸು ಸಾಂಬಾರು ಕಾಂಬಿನೇಷನ್. ಕಟ್ಟನ್ ಸರ್ವ್ ಮಾಡಿದ್ದಾರೆ ಮನೆ ಒಳಗಡೆ, ಅಲ್ಟಿಮೇಟ್ ಇದೆ. ಜಸ್ಟ್ ನಮ್ದು ಊಟ ಮುಗೀತ್ರಿ, ಹೊರಡೋಣ ಇವಾಗ. ನಾವಿವಾಗ ಮ್ಯಾಕ್ಬುಕ್ನ ಫಿಕ್ಸ್ ಮಾಡೋಕ್ಕಿಂತ ಪೂರ್ವದಲ್ಲಿ ಎಲ್ಲ ಸ್ವಲ್ಪ ಸ್ವಚ್ಛಂಗ ಕ್ಲೀನ್ ಮಾಡ್ಕೊಂಬಿಡೋಣ್ರಿ. ಸಿಕ್ಕಾಪಟ್ಟೆ ಧೂಳಾಗಿದೆ. ಮೋಟ್ರೆಲ್ಲ ಕ್ಲೀನ್ ಆದವ್ರಿ. ಸಿಸ್ಟಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಾಯ್ತಾ. ಸಂಜೆ ಸ್ವಲ್ಪ ಫ್ರೆಶ್ ಆಗಿ ಬಂದ್ಬಿಡೋಣ್ರಿ.
ಗಣಪತಿ ಹೋಗ್ತಾ ಇದೆ. ಡಿಜೆ ಗೀಜೆ ಮಾತ್ರ ಗಿಚ್ಚ ಆಗ್ಬಿಟ್ಟಿದೆ.
ಬಾ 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 ಬಾ, ನವನಗರಕ ಮಹಾರಾಜ ಗಣಪತಿ ನೋಡಕ್ಕೆ ಹೋಗಿದ್ದೆ. ಅಲ್ಟಿಮೇಟ್ ಡಿಜೆ ಗೀಜೆ ಹಾಕಿರ್ಕಿ ಮರ್ರ ಅಂತ ಬಿಟ್ರೆ ನೋಡ್ರಿ. ಇಷ್ಟೊತ್ತು ಟೈಮ್ ಇವಾಗ ಆಲ್ಮೋಸ್ಟ್ 9 ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.